ಫ್ರೆಂಡ್ಸ್, ಖತರ್ನಾಕ್ ಬೆಂಕಿ ಟೆಕ್ನಿಕ್ಗೆ ಸ್ವಾಗತ ಸುಸ್ವಾಗತ. ಮಹಾರಾಷ್ಟ್ರ ನಿಯರ್ ಬೈ ಇಲ್ಲೇ ಒಂದು 4 ಕಿಲೋಮೀಟರ್ 5 ಕಿಲೋಮೀಟರ್ ಹೋದ್ರೆ ನಾವು ಒಂದು ರೀಲ್ ಎಡಿಟ್ ಮಾಡೋಕೆ ಆಲ್ಮೋಸ್ಟ್ ಒಂದು ಡೇ ಟೈಮ್ ತಗೊಳುತ್ತೆ. ಇದೇನು ನೋಡ್ತಾ ಇದ್ದೀರ ಸ್ಟುಡಿಯೋದಲ್ಲಿ, ಸೊ ಆಲ್ಮೋಸ್ಟ್ ನಾನು ಎಲ್ಲ ಇದನ್ನ ಯೂಟ್ಯೂಬ್ ಮನಿಯಿಂದಾನೇ ನಾನು ಮಾಡ್ಕೊಂಡು.
ಓಕೆ,
ಇದು ಊರು ಬಿಟ್ಟು 1.5 ಕಿಲೋಮೀಟರ್ ದೂರ ಅಲ್ವಾ?
ಅಂದ್ರೆ ನೀವು ಆಫೀಸ್ಗೋಸ್ಕರ ಕಟ್ಕೊಂಡಿದ್ದ?
ಸೊ ಎಸ್ ಆಫೀಸ್ಗೋಸ್ಕರ. ಇದು ನಮ್ಮ ಗದ್ದೆ ಇದೆ. ಸೊ ಒಟ್ಟಾರೆ ಗ್ಯಾಜೆಟ್ಸ್ ಏನು ಪರ್ಚೇಸ್ ಮಾಡಿರ್ತೀವಿ, ಸೊ ಅದನ್ನೆಲ್ಲ ಇಲ್ಲಿ ಹಾಕೊಂಡು. ಪ್ರಶಾಂತ್ ಅಂತ, ಸೊ ನಮ್ಮ ಮೇನ್ ಯೂಟ್ಯೂಬ್ ವಿಡಿಯೋ ಎಡಿಟ್ ಮಾಡ್ತಾರೆ.
ನಮಸ್ತೆ.
ಸಂದೀಪ್ ಅಂತ ಅವರು.
ಹಾಯ್ ಸಂದೀಪ್.
ಸ್ಟಾರ್ಟಿಂಗಲ್ಲಿ ಫಸ್ಟ್ ನಾನು ಚಾನಲ್ ಸ್ಟಾರ್ಟ್ ಮಾಡಿದಪ್ಪ ಅಂತಂದ್ರೆ ಇಂಗ್ಲೀಷಲ್ಲಿ ಟೆಕ್ ಲೆವರ್ ಅಂತ ಇತ್ತು.
ಹ್ಮ್
ಸೊ ಅದನ್ನೇ ಹಿಂದಿನಲ್ಲಿ ಬಿಲ್ಡ್ ಮಾಡಿದೆ. ಹಿಂದಿನಲ್ಲಿ ಆದ ತಕ್ಷಣ ಕನ್ನಡದಲ್ಲಿ ಬಂದೆ. ಮನೇಲೆಲ್ಲ ನಗ್ತಿದ್ರು, ಏನು ಮಾಡ್ತಿದ್ಯಾ ಹುಚ್ಚರ್ತರ, ಇದು ಯಾಕೆ ಬೇಕಾಗಿತ್ತು ನಿನಗೆ, ಗದ್ದೆ ಇದೆ, ದ್ರಾಕ್ಷಿ ತೋಟ ನೋಡೋಕೆ ಯಾರು ಇಲ್ಲ.
ಹ್ಮ್ ಹ್ಮ್
ಫ್ಯಾಮಿಲಿ ಅವ್ರಿಗೆ ನಾನು ಬಾಡಿ ಬಿಲ್ಡಿಂಗ್ ಮಾಡಬೇಕು, ಸೊ ಈ ರೀತಿ ತುಂಬಾ ಇಂಟ್ರೆಸ್ಟ್ ನಮ್ಮ ಡ್ಯಾಡಿಗೆಲ್ಲ.
ಹ್ಮ್
ಸೊ ಅದಕ್ಕೆ ನಾನು ಪೈಲ್ವಾನ್ಕಿ ಕೂಡ ಮಾಡಕ್ ಹೋಗಿದ್ದೆ. ಒಂದು ಆಲ್ಮೋಸ್ಟ್ ಕೊಲ್ಲಾಪುರಕ್ಕೆ ಹೋಗಿದ್ದೆ, ಒಂದು 8 ತಿಂಗಳು ಹೋಗಿದ್ದೆ.
ಹ್ಮ್.
ನಾನು ರಿಯಲ್ ಆಗಿ ಹೇಳ್ಬೇಕಂದ್ರೆ ನಾನು PUC drop. S, ಜಿಯೋದಿಂದ ಆಲ್ಮೋಸ್ಟ್ ಎಲ್ಲ ಕ್ರಿಯೇಟರ್ಸ್ ಕ್ಲಿಕ್ ಆಗಿ.
ಹಾಯ್ ಸೋಮ್ಸ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ.
ನಿಮ್ಮ ಸೋಮ್ಸ್ ಅಂತ ಕರಿಬೇಕಾ, ಸೋಮಶೇಖರ್ ಪಾಟೀಲ್?
ಸೋಮಶೇಖರ್, ಸೋಮು, ಸೋಮ್ಸ್ ಏನು ನಡೆಯುತ್ತೆ?
ಓಕೆ ವೀಕ್ಷಕರೇ ನೋಡಿ, ಕೃಷ್ಣಾ ನದಿ ದಂಡೆಯಿಂದ ಆಚೆ ಮಹಾರಾಷ್ಟ್ರ, ದಂಡೆಯಿಂದ ಈಚೆ ಕರ್ನಾಟಕ, ಕರ್ನಾಟಕ ಬಾರ್ಡಲ್ಲಿ ಅಂದ್ರೆ ಗಡಿನಾಡು ಕನ್ನಡಿಗ ಅವರ ಟೈಟಲ್ಲೇ ಕೊಟ್ಕೊಂಡಿದ್ದಾರೆ.
ಎಸ್, ಗಡಿನಾಡು ಕನ್ನಡಿಗ.
ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದ ಎಲ್ಲ ಕಡೆ ಗಡಿನಾಡು ಕನ್ನಡಿಗ, ಕನ್ನಡದಲ್ಲೇ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ಟೆಕ್ನಾಲಜಿ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ತುಂಬ ಅದ್ಭುತವಾಗಿ ಮಾತಾಡ್ತಾರೆ, ಏನು ಕಾಮಿಡಿ ಸಮೇತ ಮಾಡಿಕೊಂಡು ಇನ್ಫಾರ್ಮೇಷನ್ ಕೊಡ್ತಾರೆ. ವಿಡಿಯೋನ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಅಂದರೆ ಈವನ್ ನಾವು ಡಿಜಿಟಲ್ ಮಾಧ್ಯಮದವರು ಇಲ್ಲಿಗೆ ಏನು ಕುಡ್ಕೊಂಡ್ಬಂದ್ರು ಅಂತ ನೀವು ಕೇಳೇ ಇಲ್ಲವಲ್ಲ ಟೆಕ್ ನಮ್ಮನ್ನ.
ಫಸ್ಟ್ ಅವ್ರು ಎಲ್ಲ ಮಾತಾಡೋಣ ಅಂತ ಬನ್ನಿ ಒಳಗಡೆ.
ಓಕೆ, ಬನ್ನಿ ಬನ್ನಿ. ಎಲ್ರಿಗೂ ಕೂಡ ಟೆಕ್ಕಿ ಸೋಮ್ಸ್ ಯೂಟ್ಯೂಬ್ ಚಾನಲ್ ಬದುಕಿನ ಕತೆಗೆ ಸ್ವಾಗತ ಸುಸ್ವಾಗತ. ನಮ್ಮ ಸೋಮ್ಸ್ ಬದುಕು ಯಾವ ರೀತಿ ಇರುತ್ತೆ ಅಂತ ಹೇಳಿದ ಸರಣಿ ಕಾರ್ಯಕ್ರಮ ಬರುತ್ತೆ ನೋಡಿ, ನಿಮಗೆ ಇನ್ಸ್ಪೈರ್ ಆಗುತ್ತೆ. ಬನ್ನಿ ಸೋಮ್ಸ್. ಅಂದರೆ ನಿಮ್ಮದು ಚಿಕ್ಕೋಡಿಯಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಆಲ್ಮೋಸ್ಟ್ ಒಂದು 26 ಕಿಲೋಮೀಟರ್ಸ್ ಆಗುತ್ತೆ.
ಮಹಾರಾಷ್ಟ್ರ?
ಮಹಾರಾಷ್ಟ್ರ ನಿಯರ್ ಬೈ ಇಲ್ಲೇ ಒಂದು 4 ಕಿಲೋಮೀಟರ್ 5 ಕಿಲೋಮೀಟರ್ ಹೋದ್ರೆ ಅಷ್ಟೇ ಮಹಾರಾಷ್ಟ್ರ ಸರ್.
ನಮ್ಮ ಕರ್ನಾಟಕನೇ ದೂರ ನಿಮಗೆ, ಮಹಾರಾಷ್ಟ್ರನೇ ಹತ್ರ.
ಎಸ್
ನೀವೇನಾದ್ರು ಐಟಮ್ಸ್ ಎಲ್ಲ ತಗೋಬೇಕು ಅಂದ್ರೆ ಹೇಗೆ, ಕರ್ನಾಟಕಕ್ಕೆ ಹೋಗ್ತೀರಾ ಮಹಾರಾಷ್ಟ್ರನ?
ನಾನು ಪರ್ಸನಲಿ ಕರ್ನಾಟಕಕ್ಕೆ ಜಾಸ್ತಿ ಹೋಗ್ತೀನಿ. ನಮ್ಮ ಡ್ಯಾಡಿ ಅಂಕಲ್ ಎಲ್ಲ ಮುಂಚೆ ಅವ್ರು ಇಲ್ಲೇ ಸಮೀಪ ಇದೆ ಅಂದ ತಕ್ಷಣ ಸಿಟೀಸ್ ಅಂತಂದ್ರೆ ಎಲ್ಲ ಇಲ್ಲೇ ಪರ್ಚೇಸ್ ಮಾಡ್ತಾರೆ.
ಯಾವುದು ಅಂದ್ರೆ ಬಾರ್ಡರ್ ಅಂದ್ರೆ ಯಾವ್ದು ಸಿಗುತ್ತೆ ಮಹಾರಾಷ್ಟ್ರದಲ್ಲಿ?
ಸಾಂಗ್ಲಿ.
ಓ, ಸಾಂಗ್ಲಿ.
ಎಸ್.
ಓಕೆ, ಮೀರಜ್ ಇದೇ ರೂಟ್ ಬರುತ್ತಾ?
ಹಾಂ, ಇದೆ ಮೀರಜ್. ಇಲ್ಲಿಂದ 26 ಕಿಲೋಮೀಟರ್ ಮೀರಜು, ಈ ಕಡೆ 26 Chikkodi, 100 kilometres Belagavi.
ಹಾಂ, ಜಿಲ್ಲೆನೇ ದೂರ ಇದೆಯಲ್ಲ.
Yes.
ಓಕೆ, ನಿಮ್ಗೆ ಏನಾರು ಐಟಮ್ಸ್ ಅಂತ ಹೇಳಿದ್ರೆ, ಏನಾದ್ರು ಡಾಕ್ಯುಮೆಂಟ್ರಿ ಬೇಕು ಅಂತ ಹೇಳಿದ್ರೆ ಬೆಳಗಾವಿ ತುಂಬ ದೂರ ಆಗುತ್ತೆ ನಿಮಗೆ.
ಹಾಂ, ದೂರ ಆಗುತ್ತೆ. ಬಟ್ ಡಾಕ್ಯುಮೆಂಟ್ರಿ ಎಲ್ಲ ನಮ್ಮ ತಾಲೂಕಾ ಕಾಗವಾಡ ಬರುತ್ತೆ. ನೆಕ್ಸ್ಟ್ ಇಲ್ಲಿಂದ 8 ಕಿಲೋಮೀಟರ್ಸ್ ಇದೆ. ಸೊ ಅದನ್ನ ಬಿಟ್ಟರೆ ಅಥಣಿಗೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಅಥಣಿ I think ಒಂದು 60-65 ಕಿಲೋಮೀಟರ್ಸ್ ಇದೆ ಅಲ್ಲಿಂದ.
ಓಕೆ,
ಸೊ ಡಾಕ್ಯುಮೆಂಟ್ರಿ ಎಲ್ಲ ನಾವು ಯೂಶ್ವಲಿ ಅಲ್ಲೇ ಹೋಗ್ತೀವಿ ಎಲ್ಲ ಕಡೆ.
ಇವಾಗ ಬೆಳಗಾವಿ ಜಿಲ್ಲೆ ಯಾವ ತಾಲೂಕಿಗೆ ಸೇರುತ್ತೆ ನಿಮ್ಮೂರು?
ಬೆಳಗಾವಿ ಡಿಸ್ಟಿಕ್ಕು ನಮ್ಮೂರು ತಾಲೂಕಾ ಅಥಣಿ ತಾಲೂಕಾ, ಕಾಗವಾಡ ತಾಲೂಕಾ ಇವಾಗ ಎಕ್ಸ್ಚೇಂಜ್ ಆಗಿದೆ.
ಓ, ಇವಾಗ ಎರಡು ತಾಲೂಕು. ಮುಂಚೆ ಇದ್ದಿದ್ದು?
ಹಾಂ, ಇಲ್ಲೇ ಮುಂಚೆ ಅಥಣಿ, ಇವಾಗ ಕಾಗವಾಡ ಆಗಿದೆ.
ಹಾಂ, ಇವಾಗ ಕಾಗವಾಡ. ಓಕೆ, ನಿಮ್ಮ ಪ್ಲೇಸ್ ಎಲ್ಲಿ ಬರುತ್ತೆ ಎಕ್ಸಾಕ್ಟಾಗಿ ಈ ಊರು?
ನಾವು ಬೌಂಡ್ರಿ ಮೇಲೆನೆ, ಬೆಳಗಾವಿ ಬೌಂಡ್ರಿ ಪೂರಾ. ಇವಾಗ ಕರ್ನಾಟಕ ಮಹಾರಾಷ್ಟ್ರ ಒಂದು ಸೈಡ್ ಏರಿಯಾದಲ್ಲಿ ಬೌಂಡ್ರಿಗೆ ಇದೀವಿ ಅಷ್ಟೇ.
ಈ ಪ್ಲೇಸ್ ಹೆಸರು?
ಶಿರಗುಪ್ಪಿ.
ಶಿರ್ಗುಪ್ಪಿ.
Yes
Okay, super. ಇದೆಲ್ಲ ತೋಟದಲ್ಲಿ ಇದೀರಲ್ಲ ನೀವು?
ಎಸ್ ಎಸ್, ಇದು ತೋಟ, ಇದು ನಮ್ಮ ಆಫೀಸ್ ಅಷ್ಟೇ. ನೀವು ಕನ್ಫ್ಯೂಸ್ ಆಗಿ ನಮ್ಮ ಮನೆ ಅಂತ ಅನ್ಕೊಂಡಿದ್ರು ಅನ್ಕೋತೀನಿ.
ಓ ಓ, ಹಾಗಾದ್ರೆ ಟೆಕಿ ಸೋಮ್ಸ್ ಆಫೀಸ್ಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ವಿಡಿಯೋದಲ್ಲಿ ಅವರನ್ನ ನೋಡಿರ್ತೀರ. ವಿಡಿಯೋಯಿಂದ ಯಾವ ರೀತಿ ಅವರು ಒಂದು ಸ್ಟ್ರಗ್ಲಿಂಗ್ ಮಾಡಿ ಒಂದು ಔಟ್ಪುಟ್ ಕೊಡ್ಬೇಕಲ್ಲ ನಿಮ್ಗೆ, ಅದನ್ನ ತೋರ್ಸೋದಕ್ಕೆ ಹೋಗ್ತಾ ಇದ್ದಾರೆ.
ಹ್ಮ್
ಒಂದು ಫ್ಲವರ್ ಎಲ್ಲ ಬೆಳೆಸ್ಬಿಟ್ಟಿದ್ರೆ ಎಷ್ಟೊಂದೆಲ್ಲ.
ಹ್ಮ್ ಹ್ಮ್ ಇದು all credit go to my wife Shruti. So ಎಲ್ಲ ಅವಳೇ ಮೇಂಟೈನ್ ಮಾಡ್ತಾಳೆ.
ಏನ್ ಮಾರ್ಲಿಕ್ಕ ಅಥವಾ ಮನೆಗ?
ಏ ಇಲ್ಲ ಇಲ್ಲ, ಸುಮ್ಮನೆ ಹಾಗೆ.
ಇಷ್ಟೊಂದು?
ಹಾ,
ಓಕೆ, ನೀವು ತೋಟದಲ್ಲಿ ಮನೆ ಇದ್ದೀರಂದ್ರೆ ನಿಮ್ಮ ಮನೆ ಎಲ್ಲಿರೋದು?
ನಮ್ಮ ಮನೆ ಊರಲ್ಲಿ ಅಲ್ಲೇ.
ಓಕೆ,
ಇದು ಊರು ಬಿಟ್ಟು 1.5 ಕಿಲೋಮೀಟರ್ ದೂರ ಅಲ್ವಾ?
ಅಂದ್ರೆ ನೀವು ಆಫೀಸ್ಗೋಸ್ಕರ ಕಟ್ಕೊಂಡಿದ್ದ?
ಸೊ ಎಸ್ ಎಸ್, ಆಫೀಸ್ಗೋಸ್ಕರ. ಇದು ನಮ್ ಗದ್ದೆ ಇದೆ, ಅದು ದ್ರಾಕ್ಷಿ ತೋಟ ಅದು. ಸೊ ಇದು ಎಸ್ ಎಸ್ ಎಸ್, ಅದೇ
ಓ, ದ್ರಾಕ್ಷಿ ತೋಟನೂ ಇದೆಯಾ? ಓಕೆ, ನಮ್ಮ ಸೋಮ್ಸು ಈ ಕೆಲಸನೂ ಮಾಡ್ತೀರಾ ಇದ್ರ ಜೊತೆಗೆ? ಇದೆಲ್ಲ
ಮುಂಚೆ ಮುಂಚೆ ಮಾಡ್ತಿದ್ದೆ, ಇವಾಗೆಲ್ಲ ಫುಲ್ ಟೈಮ್ ನಾನು ಕಂಟೆಂಟ್ ಕ್ರಿಯೇಷನ್ ಮಾಡ್ತಾ ಇದ್ದೆ.
ಕಂಟೆಂಟ್ ಕ್ರಿಯೇಟ್ ಇದೆಲ್ಲ ನೋಡ್ಕೊಳ್ಳೋರು?
ಎಸ್, ನಮ್ಮ ಡ್ಯಾಡಿ ನೋಡ್ಕೋತಾರೆ.
ಎಷ್ಟು ಎಕರೆ ಇದೆ?
ಇವಾಗಿದ್ದು 4.5 ಎಕರೆ ಇದೆ. ಸೊ ಇದೊಂದು 3 ಎಕರೆ ಕಬ್ಬು.
ಅಂದ್ರೆ ಟೋಟಲ್ ನಿಮ್ದು ಎಷ್ಟಿದೆ?
ಟೋಟಲ್ ನಮ್ದು 9.5 ಎಕರೆ.
9.5 ಎಕರೆಲೂ ಕೃಷಿ ಮಾಡಿದ್ದೀರಾ.
ಎಸ್ ಎಸ್ ಎಸ್, ಇದು
ಫಸ್ಟ್ ನಿಮ್ಮ ಆಫೀಸ್ ನೋಡಿ, ಅದಾದ ನಂತರ ನಿಮ್ಮ ತೋಟ ನೋಡೋಣ ಬನ್ನಿ.
ಫಾರ್ ಶೋರ್ ಶೋರ್. ಬನ್ನಿ, welcome to.
Techie Soms office. ಪೂಜೆ ಮಾಡಿದ್ದೀರಾ?
ಎಸ್, ನಿನ್ನೆ ನಾನು ಹುಬ್ಳಿಗೆ ಹೋಗಿದ್ದೆ. ಸೊ ಒಂದು ಪಾಸ್ಪೋರ್ಟ್ ವೆರಿಫಿಕೇಶನ್ ಹೋಗಿದ್ದೆ. ಸೊ ಅದಕ್ಕೂ ಮುಂಚೆ ಮನೆಯವರೇ ಬಂದ್ಬಿಟ್ಟು ಎಲ್ಲ ಪೂಜೆ ಮಾಡಿದ್ರು, ದೀಪಾವಳಿ ಹಬ್ಬನ ಅವರೇ ಆಚರಿಸಿದ್ರು. ಸೊ ನಿನ್ನೆ ರಾತ್ರಿ 10 ಗಂಟೆಗೆ ಬಂದೆ. ಸೊ ಜಸ್ಟ್ ಇದ್ದಿವಾಗ ನಾನು ಎಲ್ಲ ಎಂಟ್ರಿ ಕೊಟ್ಟಿದ್ದೀನಿ.
ಹಾ, ಎಷ್ಟು ವರ್ಷ ಆಯ್ತು ಈ ಆಫೀಸ್ ಮಾಡಿ?
ಆಫೀಸ್ ಮಾಡಿ ಆಲ್ಮೋಸ್ಟ್ ಒಂದು 3-4 ಇಯರ್ಸ್.
ನೀವು ಚಾನೆಲ್ ಸ್ಟಾರ್ಟ್ ಮಾಡಿದ್ಮೇಲೆ?
ಚಾನಲ್ ಸ್ಟಾರ್ಟ್ ಮಾಡಿ 6-7 ಇಯರ್ಸ್ ಆಗ್ತಾ ಬಂತು ಆಲ್ಮೋಸ್ಟ್.
ಓಕೆ, ಓ ನೈಸ್.
ಯೂಟ್ಯೂಬ್ ಜರ್ನಿಯಲ್ಲಿ ಬಂದಿದ್ದು 6 ಇಯರ್ಸ್.
ಹ್ಮ್ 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 ಸೋಮ್ಸ್ಗೆ ಯಾಕೆ ಟೆಕ್ಕಿ ಸೋಮ್ಸ್ ಅಂತ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ನಿಸ್ತು?
ಎಸ್, ಆಬ್ವಿಯಸ್ಲಿ ನಾನೊಬ್ಬ ಟೆಕ್ಕಿ ಅಂತಾನೆ ಹೇಳ್ಕೋಬಹುದು. ಸೊ ಮುಂಚೆ ಚಿಕ್ಕವನಿದ್ದಾಗಿಂದ ಗ್ಯಾಜೆಟ್ಸ್ ಮೇಲೆ, ಮೊಬೈಲ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಆಗಿರಲಿ, ಸೊ ಇದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು ಮುಂಚೆ.
ಹ್ಮ್
ಸೊ ಇದು ನನ್ನಿಂದ ನಾನು ತಿಳ್ಕೊಂಡಿದ್ದು, ಅದಕ್ಕಿಂತ ಜಾಸ್ತಿ ನನ್ಗೆ ಹೊರಗಿನವ್ರು ಹೇಳಿಯಿಂದ ಆವಾಗಿಂದ ನಾನು ಇನ್ಸ್ಪೈರ್ ಆಗಿ ಜಾಸ್ತಿ ಬೆಳೆದಿದ್ರಲ್ಲಿ.
ಹ್ಮ್ ಓಕೆ, ನೀವೇನು ಎಜುಕೇಶನ್ ಮಾಡಿರೋದು?
ನಾನು ರಿಯಲ್ ಆಗಿ ಹೇಳ್ಬೇಕಂದ್ರೆ ನಾನು PUC drop out.
PUC fail. ಯಾವ combination ತಗೊಂಡಿದ್ರಿ?
Yes, ಸೈನ್ಸ್ ತಗೊಂಡಿದ್ದೆ.
ಹಾಂ, ಓಕೆ. ನೆಕ್ಸ್ಟ್ ಎಜುಕೇಶನ್ ಕಂಟಿನ್ಯೂ ಮಾಡಿಲ್ವಾ?
ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ನಮಗೆ ಇದನ್ನೆಲ್ಲ ನೋಡ್ಕೊಂಡು ಹೋಗ್ಬಿಟ್ಟು ಬಾಡಿ ಬಿಲ್ಡಿಂಗ್ ನನ್ನ ರೂಟೀಷನೇ ಬೇರೆ ಇಟ್ಟುಬಿಟ್ಟಿದ್ರು ಅವರು.
ಹ್ಮ್.
ಸೊ ನಾನು ಅದ್ರಲ್ಲಿ ಜಾಸ್ತಿ ಇಂಟ್ರೆಸ್ಟ್ ತೋರ್ಸ್ತಾ ತೋರ್ಸ್ತಾ ರೂಟ್ ಚೇಂಜಸ್ ಆಗ್ತಾ ಆಗ್ತಾ ಯಾವುದೋ ಒಂದು ಒಳ್ಳೆ ದಾರಿ ಸಿಕ್ಕಿದೆ, ಅದನ್ನೇ ಫಾಲೋ ಮಾಡ್ತಾ ಹೋಗ್ತಾ ಇದ್ದೆ.
ಏನಾಗ್ಬೇಕಂತ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಅವ್ರಿಗೆ?
ಫ್ಯಾಮಿಲಿ ಅವ್ರಿಗೆ ನಾನು ಬಾಡಿ ಬಿಲ್ಡಿಂಗ್ ಮಾಡಬೇಕು, ಸೊ ಈ ರೀತಿ ತುಂಬ ಇಂಟ್ರೆಸ್ಟ್ ನಮ್ಮ ಡ್ಯಾಡಿಗೆಲ್ಲ.
ಹ್ಮ್
ಸೊ ಅದಕ್ಕೆ ನಾನು ಪೈಲ್ವಾನ್ಕಿ ಕೂಡ ಮಾಡೋಕ್ಕೆ ಹೋಗಿದ್ದೆ. ಒಂದು ಆಲ್ಮೋಸ್ಟ್ ಕೊಲ್ಲಾಪುರಕ್ಕೆ ಹೋಗಿದ್ದೆ, ಒಂದು 8 ತಿಂಗಳು ಹೋಗಿದ್ದೆ.
ಹ್ಮ್
ಸೊ ಅಲ್ಲೆಲ್ಲ ಲೈಕ್ ಬಾಡಿ ಬಿಲ್ಡಿಂಗ್ ಮಾಡಿದೆ, 90 kg ಆಗಿದ್ದೆ.
ಹ್ಮ್
ಸ್ವಲ್ಪ ರೂಟೀನಲ್ಲಿ. ಮತ್ತೆ ನಮ್ದೊಂದು ಫೋಟೋಸ್ ಮೇ ಬಿ ಸಿಗಲ್ಲ ಆ ಟೈಮಲ್ಲಿ.
ಆ ಫೋಟೋಸ್ ಎಲ್ಲ ನೋಡ್ಬೋದಾ ನಾವು? ಯಾಕೆ?
ಎಷ್ಟು ಎಷ್ಟು ವರ್ಷ ಅಂದರೆ ಆಲ್ಮೋಸ್ಟ್ ಒಂದು 8-9 ವರ್ಷದ ಹಿಂದೆ ಸೀಸನ್ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಫೋಟೋಸ್ ಒಂದೆರಡು ಇರ್ಬೋದು ಬೇಬಿ, ನೋಡೋಣ ಅಂತ.
ಓಕೆ. ಹಾಂ ಹಾಂ ಹಾಂ. ಅದೇಕೆ ಡ್ರಾಪ್ ಔಟ್ ಮಾಡಿದ್ರಿ ನೀವು ಬಾಡಿ ಬಿಲ್ಡಿಂಗ್ ಎಲ್ಲ? ನಿಮ್ಮ ತಂದೆಗೂ ಇಷ್ಟ ಆಗಿತ್ತಲ್ಲ?
ತಂದೆಗೂ ಇಷ್ಟ ಆಗಿತ್ತು, ಬಟ್ ಅದೊಂದು ಟೈಮ್ ಪೀರಿಯಡ್ಗೆ ಮಾತ್ರ ಆಯಿತು. ಬಾಡಿ ಬಿಲ್ಡಿಂಗ್ ಮಾಡ್ಕೊಂಡು ಮತ್ತೆ ನನ್ನ ಫ್ಯಾಮಿಲಿನ ಹ್ಯಾಂಡಲ್ ಮಾಡೋದು, ನಮ್ಮ ಗದ್ದೆ ದ್ರಾಕ್ಷಿ.
ಹ್ಮ್. ಓಕೆ.
ನಮ್ದು ಮೊದಲು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಟೋಟಲಿ 26 ಎಕರೆ ಇದಿತ್ತು ಗದ್ದೆ.
ಜಮೀನಿತ್ತು.
ಹಾಂ, ಅದ್ರಲ್ಲಿ ಆಲ್ಮೋಸ್ಟ್ ಒಂದು ಬಿಜಾಪುರದಲ್ಲಿ ಕೂಡ ಒಂದು 10 ಎಕರೆ ತೊಗೊಂಡಿದ್ವಿ ಅಲ್ಲ. ಸೊ ಅಲ್ಲೂ ಕೂಡ ಅಲ್ಲಿ 7 ಎಕರೆ ದ್ರಾಕ್ಷಿ, ಇಲ್ಲಿ ಎಲ್ಲ ನಮ್ಮ ಡ್ಯಾಡಿ ಹ್ಯಾಂಡಲ್ ಮಾಡ್ತಿದ್ರು ಕಂಪ್ಲೀಟ್.
ಹ್ಮ್. ಅಂದ್ರೆ ಬಿಜಾಪುರ ಇಲ್ಲಿಗೆ ನಿಯರ್ ಆಗುತ್ತಾ?
ಇಲ್ಲ ಅಲ್ಲ, ಬಿಜಾಪುರ ಕೂಡ ದೂರ, ಆಲ್ಮೋಸ್ಟ್ ಅದು 100 ಕಿಲೋಮೀಟರ್ಸ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದನ್ನೆಲ್ಲ ಕಂಪ್ಲೀಟ್ಲಿ ಹ್ಯಾಂಡಲ್ ಮಾಡೋಗೋಸ್ಕರ ನಾನೊಂದು ಪಾರ್ಟ್ ಆಗಿ ಇರ್ಲಪ್ಪ ಅಂತ ಹೇಳ್ಬಿಟ್ಟು ಈ ರೀತಿ. ಸೊ ನಮ್ಮ ಅಣ್ಣ ಒಬ್ನಿದ್ದಾನೆ, ಅವ್ನು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾನೆ.
ಹ್ಮ್.
ನಾನು ಒಬ್ನ ಇಲ್ಲೇ ಊರಲ್ಲಿ ಉಳ್ಕೊಂಡ್ರೆ ಆಯ್ತಪ್ಪ ಫ್ಯಾಮಿಲಿ ಜೊತೆ ಅಂತ ಹೇಳ್ಬಿಟ್ಟು ಈ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಇವಾಗ ಕೂಡ ಇಲ್ಲೇ ಸೆಟ್ ಇದೆ ಎಲ್ಲ.
PUC fail ಆಗಿ ಎಷ್ಟು ವರ್ಷ ಬಾಡಿ ಬಿಲ್ಡಿಂಗ್ ಮಾಡಿ ಮನೇಲಿದ್ರಿ?
ನಾನು PUC ಮುಗಿದ ತಕ್ಷಣ ಒಂದು ವರ್ಷ ಮತ್ತೆ ಇಲ್ಲೇ ಫಾರ್ಮಲ್ಲಿ ಬಂದೆ. ಸೊ ಅದಾದ ತಕ್ಷಣ ಆಲ್ಮೋಸ್ಟ್ ಒಂದು 8 months ನಾನು ಹೊರಗಡೆ ಇದ್ದೆ ಬಾಡಿ ಬಿಲ್ಡಿಂಗ್ ಸ್ವಲ್ಪ ಹಾಗೆ.
ಹ್ಮ್ ಹ್ಮ್. ಅದನ್ನ ಡ್ರಾಪ್ ಔಟ್ ಮಾಡ್ಲಿಕ್ಕೆ ಕಾರಣ?
ಅದು ನಮ್ಮ ಲವ್ ಮ್ಯಾರೇಜ್.
ಓ, ಮ್ಯಾರೇಜ್ ಕತೆ.
ಎಸ್, ಹಾಂ.
ಎಸ್, ಅದನ್ನ ಆಮೇಲೆ ಕೇಳೋಣ.
ಸೊ
ಬನ್ನಿ, ನಿಮ್ಮ ಆಫೀಸ್ ತೋರಿಸಿ.
ಬನ್ನಿ ಸರ್.
ವಾವ್. ಇವರು?
ಇವರು ಪ್ರಶಾಂತ್ ಅಂತ. ಸೊ ನಮ್ಮ ಮೇನ್ ಯೂಟ್ಯೂಬ್ ವಿಡಿಯೋ ಎಡಿಟ್ ಮಾಡ್ತಾರೆ.
ನಮಸ್ತೆ. ಹ್ಮ್.
ಸೊ ಸಂದೀಪ್ ಅಂತ ಇವರು.
ಹಾಯ್ ಸಂದೀಪ್. ಹಾ.
ಇವರೆಲ್ಲ ಮೇನ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ, ರೀಲ್ಸ್ ಎಡಿಟ್ ಮಾಡ್ತಾರೆ, ಕಂಟೆಂಟ್ ಕ್ರಿಯೇಷನ್ ಅಲ್ಲಿ ಹೆಲ್ಪ್ ಮಾಡ್ತಾರೆ.
ಹ್ಮ್.
ಸೊ ಇನ್ನಿಬ್ಬರು ಜನ ಇದ್ದಾರೆ, ಅವ್ರು ಬಂದಿಲ್ಲ, ಅವ್ರ ಹಬ್ಬದಕ್ಕೋಸ್ಕರ ಅಲ್ಲಿ.
ಟೋಟಲ್ ಎಷ್ಟು?
ಟೋಟಲ್ 4 ಜನ ಇದ್ದೀವಿ.
4 ಜನ ಕೆಲಸ ಕೊಟ್ಟಿದ್ದೀರಾ ನೀವು?
ಎಸ್ ಎಸ್ ಎಸ್.
ಓ ಗ್ರೇಟ್. ಹಾಗಾದ್ರೆ ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೇಗಿತ್ತು ಸಿಚುಯೇಷನ್?
ಸ್ಟಾರ್ಟ್ ಮಾಡಬೇಕಾದ್ರೆ ನೋಡಿ, ನಾನೆಲ್ಲ ಕಂಟಿನ್ಯೂಸ್ ಮೊಬೈಲಲ್ಲೇ ಶೂಟ್ ಮಾಡ್ತಾ ಇದ್ದೆ, ಕಂಟಿನ್ಯೂ ಶೂಟ್ ಆಗ್ತಾ ಇತ್ತು, ನಾನು ಒಬ್ಬನೇ ಎಡಿಟ್ ಮಾಡ್ತಾ ಇದ್ದೆ. ಆಮೇಲೆ ಬೇರೆ ಬೇರೆ ಚಾನಲ್ಸ್. ನಾನು ಸ್ಟಾರ್ಟಿಂಗಲ್ಲಿ ಫಸ್ಟ್ ನಾನು ಚಾನಲ್ ಸ್ಟಾರ್ಟ್ ಮಾಡಿದಪ್ಪ ಅಂತಂದ್ರೆ ಇಂಗ್ಲೀಷಲ್ಲಿ ಟೆಕ್ ಲೆವರ್ ಅಂತ ಇತ್ತು.
ಹ್ಮ್
ಸೊ ಅದನ್ನೇ ಹಿಂದಿನಲ್ಲಿ ಬಿಲ್ಡ್ ಮಾಡಿದೆ. ಹಿಂದಿನಲ್ಲಿ ಆದ ತಕ್ಷಣ ಕನ್ನಡದಲ್ಲಿ ಬಂದೆ.
ಹ್ಮ್.
So First English, ಆಮೇಲೆ ಹಿಂದಿ, ಹಿಂದಿ ಆದ ತಕ್ಷಣ ಆಮೇಲೆ ಕನ್ನಡ ಬಂದೆ.
First English. Okay.
ಸೊ ಇಲ್ಲೇ ರೂಟೀನ್ ಸೆಟ್ ಮಾಡಿಕೊಂಡು ಒಳ್ಳೆ
ಇವಾಗ ಇಂಗ್ಲಿಷ್ ಮತ್ತೆ ಹಿಂದಿ ನಡೀತಾ ಇಲ್ವಾ?
ಇವಾಗ ಕಾಂಪಿಟೇಟರ್ಸ್ ಜಾಸ್ತಿ ಮತ್ತು ಅದ್ರಲ್ಲಿ ಪರ್ಸನಲ್ ನಮ್ಮ ಕರ್ನಾಟಕದ ಆಡಿಯನ್ಸ್ ನೋಡೋದು ಒಂದು ಸ್ವಲ್ಪ ಇದು ಅನ್ಸತ್ತೆ ನನಗೆ.
ಹ್ಮ್.
ಸೊ ಅದಕ್ಕೋಸ್ಕರ ಯಾಕೆ ನಮ್ಮ ಭಾಷೆನಲ್ಲೇ ನಾವು ಮಾಡಬಾರ್ದಪ್ಪ ಅಂತ
ಅದಕ್ಕೇನಂತ ಹೆಸರು ಕೊಟ್ಟಿದ್ರಿ ನೀವು?
ಅದಕ್ಕೆ ಟೆಕ್ ಕ್ಲೆವರ್ ಅಂತ ಆಯ್ತು, ಒಂದೇ ಚಾನಲ್, ಬಟ್ ಅಲ್ಲಿ ಎರಡೆರಡು ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತಿದ್ದೆ, ಹಿಂದಿ ಇಂಗ್ಲೀಷ್ ಎರಡು.
ಹ್ಮ್.
ಸೊ ಇವಾಗ ಅದನ್ನ ಕಂಟಿನ್ಯೂ ಇದನ್ನ ಬೇರೆ ಮಾಡಿಬಿಟ್ಟು ಇದ್ರಲ್ಲಿ ಮಾಡಿದೆ.
ಎಷ್ಟು ವರ್ಷ ಆಯ್ತು ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ?
ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು 6 years ಆಗ್ತಾ ಬಂತು.
ಓಕೆ.
ಒಂದು 5 years ಆಯಿತು ಫುಲ್ ಟೈಮ್ ಮಾಡ್ತಾ ಇದ್ದೀನಿ.
ಸ್ಟಾರ್ಟಿಂಗು ಸೋಮ್ಸ್ ಯಾವ ರೀತಿ ವಿಡಿಯೋ ಎಡಿಟ್ ಮಾಡ್ತಾ ಇದ್ರಿ, ಯಾವ ರೀತಿ ವಿಡಿಯೋ ಶೂಟ್ ಮಾಡ್ತಾ ಇದ್ರಿ, ಯಾವ ಮೊಬೈಲಲ್ಲಿ ಮಾಡ್ತಾ ಇದ್ರಿ ಅಥವಾ ಕ್ಯಾಮ್ರಾದಲ್ಲಿ ಮಾಡ್ತಾ ಇದ್ರಾ?
ಕ್ಯಾಮ್ರಾ ಏನೂ ಇಲ್ಲ. ಸೊ ಮುಂಚೆ ನನ್ಗೆ ಫಸ್ಟ್ ನನ್ನ ಲೈಫಲ್ಲಿ ನಾನು ಒಂದು ಹೊಸ ಆಂಡ್ರಾಯ್ಡ್ ಫೋನ್ ತೊಗೊಂಡಿದ್ದೆ ಅಂತಂದರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಗ್ರ್ಯಾಂಡ್ 2 ಅಂತ.
ಓಕೆ.
ಸೊ ಆಲ್ಮೋಸ್ಟ್ ಒಂದು 23,000 ಕೊಟ್ಟು ತೊಗೊಂಡಿದ್ದೆ ಅದಕ್ಕೆ. ಸೊ ಅದ್ರಲ್ಲಿ HD camera ಅಂದ್ರೆ ಫಸ್ಟ್ ಕ್ಯಾಮ್ರಾ HD ನಲ್ಲಿ ರೆಕಾರ್ಡ್ ಮಾಡುವಂಥ ಕ್ಯಾಮ್ರಾ ಅಂತಂದ್ರೆ ಅದೇ. ಸೊ ಅದ್ರಲ್ಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಸೊ ಅದಾದ ತಕ್ಷಣ ಹಾಗೆ ಅಪ್ಗ್ರೇಡ್ ಮಾಡ್ತಾ ಮಾಡ್ತಾ ನನ್ನ ಕ್ವಾಲಿಟಿ ಮತ್ತು ಶೂಟಿಂಗ್ ಅಂದರೆ ನಂಗೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟ್. ಸೊ ಅದಕ್ಕೋಸ್ಕರ ಮುಂದೆ ಹೋಗ್ತಾ ಹೋಗ್ತಾ ನನ್ನ ಅಫೋರ್ಡೆಬಲ್ ಇರಲಿಲ್ಲ, ಬಟ್ ನಾನು ಐಫೋನ್ ತೊಗೊಂಡೆ, ಐಫೋನ್ 6s Plus ತೊಗೊಂಡೆ. ಅವಾಗ 54,000 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ.
ದುಡ್ಡು?
ದುಡ್ಡು ಒಟ್ಟಾರೆ ಎಲ್ಲ ಕಡೆಯಿಂದ ಮ್ಯಾನೇಜ್ ಮಾಡಿಬಿಟ್ಟು ನಾನು ಲೈಕ್ ಯಾವ ರೀತಿ ನಾನು ಅರ್ನ್ ಮಾಡಿನಪ್ಪ ಒಂದು ಟೈಮಲ್ಲಿ ಅಂತಂದ್ರೆ, ಸ್ಮಾರ್ಟ್ ಫೋನ್ಸಲ್ಲಿ ರೆಫರ್ ಅಂಡ್ ಅರ್ನ್ ಅಪ್ಲಿಕೇಶನ್ಸ್ ಇರೋದಲ್ವ, ಸೊ ಆ ಅಪ್ಲಿಕೇಶನ್ ಥ್ರೂ ನಾನು ಬೇರೆಯವ್ರಿಗೆ, ನನ್ನ ಫ್ರೆಂಡ್ಸ್ಗೆ ಅವ್ರ ಮೊಬೈಲ್ ತೊಗೊಂಡು ಫೋರ್ಸೆಬಲಿ ಅವ್ರಿಗೆ ರೆಫರ್ ಮಾಡಕ್ಕೆ ಹತ್ಬಿಟ್ಟು ಅದನ್ನ ನನ್ನ ಅಮೌಂಟ್ ತೊಗೊಂಡು ಬೇರೆಯವ್ರಿಗೆ ರೀಚಾರ್ಜ್ ಮಾಡಿಬಿಟ್ಟು, ಸೊ ಈ ರೀತಿ ಕೂಡ ನಾನು ದುಡ್ಡು ಕಲೆಕ್ಟ್ ಮಾಡಿದ್ದೀನಿ.
ಓಕೆ. ಹಾಂ ಹಾಂ.
ಹಾಂ, ಅದೇ ರೀತಿ ಮನೆಯಲ್ಲಿ ಅಪ್ಪನ ಹತ್ರ, ಅಮ್ಮನ ಹತ್ರ, ನಮ್ಮ ಅಣ್ಣನ ಹತ್ರ ಸ್ವಲ್ಪ ಸ್ವಲ್ಪ ದುಡ್ಡು ಕಲೆಕ್ಟ್ ಮಾಡಿಕೊಂಡು ಒಂದು ಐಫೋನ್ ತೊಗೊಂಡೆ. ಸೊ ಅವಾಗಿಂದ ನನ್ನ ರಿಯಲ್ ಜರ್ನಿ ಯೂಟ್ಯೂಬಲ್ಲಿ ಸ್ಟಾರ್ಟ್ ಆಯಿತು. ಕಂಟಿನ್ಯೂಸ್ಲಿ ಕಂಟೆಂಟ್ಸ್ ಕ್ರಿಯೇಟ್ ಸ್ಟಾರ್ಟ್ ಮಾಡಿದೆ.
ಫಸ್ಟ್ ಕನ್ನಡದಲ್ಲಿ ಯಾವ ವಿಡಿಯೋ ಹಾಕಿದ್ದು ನೀವು?
ಜಿಯೋ ಬಗ್ಗೆನೇ ಇತ್ತು. ಮೇ ಬಿ ಜಿಯೋನವರು ಒಂದು ಹೊಸ ರೀಚಾರ್ಜ್ ಪ್ಲಾನ್ ಏನೋ ಬಿಟ್ಟಿದ್ರು. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ.
ಓಕೆ, ಫಸ್ಟೇ ಕ್ಲಿಕ್ ಆಯ್ತಾ?
ಎಸ್, ಜಿಯೋದಿಂದ ಆಲ್ಮೋಸ್ಟ್ ಎಲ್ಲ ಕ್ರಿಯೇಟರ್ಸ್ ಕ್ಲಿಕ್ ಆಗಿದ್ದು. ಸೊ ನಾನು ಅದೇ ರೈಟ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದೇನೋ ಗೊತ್ತಿಲ್ಲ. ಸೊ ಅಲ್ಲಿಂದ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು ಆಡಿಯನ್ಸ್ದು, ಎಲ್ಲ ಮುಗಿಸ್ಕೊಂಡ್ವಿ.
ಮತ್ತೆ ಒಂದ್ ಚಾನೆಲ್ ಅಂತ ಹೇಳಿದ್ರೆ ಹೆಸರು ಪ್ರಮುಖವಾಗಿ ಬರುತ್ತೆ.
ಹ್ಮ್
ನಿಮ್ದು ಟೆಕ್ಕಿ ಸೋಮ್ಸ್ ಅಂತಲೇ ಹೆಸರು ಇಟ್ಟಿದ್ದೀರಲ್ಲ.
ಹ್ಮ್ ಹ್ಮ್ ಚಾನಲಲ್ಲಿ ಕೂಡ ಆಲ್ಮೋಸ್ಟ್ 3 ಸರ್ತಿ ನೇಮ್ ಚೇಂಜ್ ಆಗಿದೆ.
ಓ.
ಹಾಂ, ಎಸ್. ಮೊದಲು ಕ್ಲೆವರ್ ಟೆಕ್ ಕನ್ನಡ ಅಂತ ಇತ್ತು. ಅದಾದ ತಕ್ಷಣ ಸೋಮಶೇಖರ್ ಪಾಟೀಲ್ ಬಂತು. ಅದಾದ ತಕ್ಷಣ ಲಾಸ್ಟ್ ಟೆಕ್ಕಿ ಸೋಮ್ಸ್ ಕನ್ನಡ ಅಂತ ಬಂತು.
ಓಕೆ, ಇದಕ್ಕೆ ಫೈನಲ್ ಇವಾಗ ಫಿಕ್ಸ್ ಆಗಿದ್ದೀರಾ?
ಎಸ್ ಎಸ್, ಇದು ಫಿಕ್ಸ್ ಆಯಿತು.
ಓಕೆ, ಮತ್ತೆ ನಿಮ್ಮ ಜರ್ನಿನ ಕೇಳೋಣ, ನಿಮ್ಮ ಸ್ಟುಡಿಯೋನ ನೋಡೋಣ ಇವಾಗ. ಇಲ್ಲೇನೋ ಸಂಡೇ, ಮಂಡೇ, ಟ್ಯೂಸ್ಡೇ ಏನು ಚಾಟೆ ಹಾಕಿದ್ದೀರಲ್ಲ, ಏನಿದು?
ಶೂರ್. ಎಸ್ ಎಸ್, ಇದನ್ನ ನೋಡ್ಕೊಂಡು ನಾವು ಸ್ವಲ್ಪ ಸಿಸ್ಟಮೆಟಿಕ್ ಆಗಿ ನಾವು ಕೆಲಸ ಮಾಡ್ಬೋದು. ಸೊ ಮುಂದಿನ ವಿಡಿಯೋ ಯಾವ್ದು ಮಾಡಬೇಕು. ಸೊ ಇವಾಗ ಆಲ್ರೆಡಿ ಅದು ಅಮೆಝಾನ್ 5 ಅಂತ ಇದೆ, ಅದು ಗ್ಯಾಜೆಟ್ ಸೀರೀಸ್ 1ನೇ ತಾರೀಕು ವಿಡಿಯೋ ಬಿಟ್ಟಿದ್ದೀವಿ. ಸೊ ಇದೇನು ವೈಟ್ ಕಲರ್ ಕಾಣಿಸ್ತಾ ಇದೆ, ಸೊ ಅದೆಲ್ಲ ವಿಡಿಯೋ ಬಿಟ್ಟಿದ್ವಿ. ಕೆಳಗಡೆ ಪಿಂಕ್ ಕಲರ್ ಏನಿದೆ, ಸೊ ಅದೆಲ್ಲ ನಮ್ಮ ರೀಲ್ಸ್, ನಾವು ಯಾವ ರೀಲ್ಸ್ನ ಬಿಟ್ಟಿದ್ದೀವಿ, ಮುಂದೆ ಯಾವ್ದು ಬಿಡಬೇಕು ಅದನ್ನ ವೀಕ್ಲಿ ಬಂದು ನಾವು ಪ್ಲಾನ್ಸ್ ಮಾಡ್ತಾ ಇರ್ತೀವಿ.
ಅಂದ್ರೆ ಪ್ರತಿ ಮಂತ್ ಇದೇ ರೀತಿ ಪ್ಲಾನಿಂಗ್ ಇರುತ್ತೆ ನಿಮ್ದು?
ಎಸ್ ಎಸ್ ಎಸ್.
ಒಂದ್ ರೀತಿ ಸ್ಕೂಲ್ ಬಂದಂಗ ಆಗ್ತಾ ಇದೆ. ಸ್ಕೂಲಲ್ಲಿ ಒಂದು ಬೋರ್ಡ್ ನೋಡ್ತೀವಲ್ಲ, ಟೈಮ್ ಟೇಬಲ್, ಇಂಥ ಸಮಯದಲ್ಲಿ ಇಂಥ ಪೀಡೆ ಇರುತ್ತೆ ಅಂತ ಹೇಳಿ ಆ ರೀತಿ.
<laughs>
ಅದ್ರ ಜೊತೆಗೆ ಇಲ್ಲೇನೋ ಬರ್ದಿದ್ದೀರಲ್ಲ.
ಇಲ್ಲಿ ಇದು ಕಂಟೆಂಟ್ಸ್ ನಂದು ಇವಾಗ ರೀಲ್ಸ್ ಆಗಿದೆ ನೋಡಿ. ಸೊ ರೀಲ್ಸ್ ನ ಮುಂದಿಂದ ಯಾವೆಲ್ಲ ಮಾಡಬೇಕು, ಸೊ ಅದರೆಲ್ಲ ಲಿಸ್ಟ್ ಹಾಕೊಂಡಿದ್ದೀನಿ. ಯಾವ್ದು ರೀಲ್ಸ್ ಆಗತ್ತೆ ನೋಡಿ ಅದನ್ನ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಯೂಟ್ಯೂಬ್ ವಿಡಿಯೋಸ್ಗಳು, ಈ ಸೈಡ್ಗೆ ಎಲ್ಲ ಮೇನ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳಿರುತ್ತೆ, ಈ ಸೈಡ್ಗೆಲ್ಲ ಗ್ಯಾಜೆಟ್ಸ್ಗಳಿದೆ.
ಓಕೆ,
ಸೇಮ್ ಅದೇ ರೀತಿ.
ರಜೆ ಯಾವಾಗ ಕೊಡ್ತೀರಾ? ಅಂದ್ರೆ ರಜೆ ರೆಸ್ಟ್ ಯಾವಾಗ ತಗೊಳ್ತೀರಾ ನೀವು?
ವೀಕ್ ಸಂಡೇ ಇರುತ್ತೆ, ವೀಕ್ಲಿ ಒಂದ್ ದಿವಸ ಲೀವ್ ತಗೊಳ್ತೀವಿ. ಸೊ ಮಧ್ಯದಲ್ಲಿ ಏನಾದ್ರು ಎಮರ್ಜೆನ್ಸಿ ಇತ್ತಂದ್ರೆ ಎಲ್ಲರೂ ಲೀವ್ ತಗೊಂಡ್ಬಿಡ್ತೀವಿ.
Okay, super. ಇದೇನಿದು ಇಲ್ಲಿ ಆರ್ಡರ್ ಡೀಟೇಲ್ಸ್ ಅಂತ ಬರ್ದಿದ್ರಲ್ಲ?
ಎಸ್, ಇವಾಗ ಇದೇನಪ್ಪ ಅಂದ್ರೆ ನಾವು ಇವಾಗ ಎಲ್ಲ ನಮಗೆ ಸ್ಪಾನ್ಸರ್ಸ್ಗಳು ಅದು ಇದು ಸಿಗಲ್ಲ. ಇವಾಗ ಅಮೆಝಾನ್ ಗ್ಯಾಜೆಟ್ಸ್ ಬೇರೆ ಸೀರೀಸ್ ಮಾಡ್ತೀವಿ, ಮೀಶೋದ್ಗೆ ಬೇರೆ ಮಾಡ್ತೀವಿ. ಸೊ ಒಟ್ಟಾರೆ ಗ್ಯಾಜೆಟ್ಸ್ಗೆ ಏನು ಪರ್ಚೇಸ್ ಮಾಡಿರ್ತೀವಿ, ಸೊ ಅದನ್ನೆಲ್ಲ ಇಲ್ಲಿ ಹಾಕೊಂಡಿರ್ತೀವಿ.
ಅಂದ್ರೆ ಪರ್ಚೇಸ್ ಮಾಡಿರೋದು ನೀವು ಓನ್ ಆಗಿ?
ಎಸ್ ಎಸ್ ಎಸ್, ಎಲ್ಲ ಓನ್ ಪರ್ಚೇಸ್ ಮಾಡೋದು. ಮತ್ತು ಆಲ್ಮೋಸ್ಟ್ ಸ್ಮಾರ್ಟ್ ಫೋನ್ಸ್ಗಳು ಕೂಡ ಇವಾಗ ಎಲ್ಲ ಬ್ರ್ಯಾಂಡ್ಸ್ಗಳು ನಮ್ಗೆ ಕಳ್ಸತ್ತೆ, ಕೆಲವೊಂದನ್ನ ಕಳ್ಸಲ್ಲ, ಅದನ್ನ ನಾವೇ ಪರ್ಚೇಸ್ ಮಾಡಬೇಕು.
ಓಕೆ
ಅದನ್ನ ಮತ್ತೆ ರೀಸೇಲು ಈ ರೀತಿ ಒಂದಿರುತ್ತೆ.
ಓಕೆ. ಇಲ್ಲಾರೋ ಸ್ಕೆಚಸ್ ಇದೆ.
ಹಾ, ಇದು ಕೂಗಿಂದ ನಮ್ಗೆ ಬಂದಿದ್ದು, ಮಿದು ಆರ್ಟ್ಸ್ ಅಂತ ಇದಾರೆ. ಸೊ ಅವರು ನಮ್ಗೆ ಸ್ಕೆಚ್ ಮಾಡಿಕೊಟ್ಟಿದ್ರು.
ಅದ್ರ ಜೊತೆ ವಿವೇಕಾನಂದ ಅವ್ರದ್ದು ಒಂದು ಡ್ರಾಯಿಂಗ್ ಎಲ್ಲ ಇಟ್ಕೊಂಡಿದ್ದೀರಾ.
ಎಸ್, ಇದರಿಂದ ತುಂಬಾ ಇನ್ಸ್ಪಿರೇಷನ್ ಮುಂಚೆಯಿಂದಾನೆ.
ಹ್ಮ್
ಮೇಲೆ ಹೇಳ್ಬೇಕಂತಂದ್ರೆ ಸ್ವಾಮಿ ವಿವೇಕಾನಂದ ಜಯಂತಿ ದಿವಸ ನಾನು ಯೂಟ್ಯೂಬ್ ಚಾನಲ್ ಫಸ್ಟ್ ವಿಡಿಯೋ, ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ ಕೂಡ ಅವಾಗ, ಫಸ್ಟ್ ವಿಡಿಯೋನು ಅವಾಗ. ಇಲ್ಲಿ ಏನೊಂದು ಇನ್ಸಿಡೆಂಟ್ ಏನಪ್ಪಾ ಅಂತಂದ್ರೆ, ಕಿರಿಕ್ ಪಾರ್ಟಿ ಮೂವಿ ರಿಲೀಸ್ ಆಗಿತ್ತು, ಅದೇ ದಿವಸ ನಾನು ನೋಡಿದ್ದೆ.
ಹ್ಮ್
ಸೊ ಆ ಟೈಮಲ್ಲಿ ಅದರಲ್ಲಿ ಒಂದು 2-3 ಡೈಲಾಗ್ಸ್ಗಳನ್ನ ನಾನು ತಗೊಂಡಿದ್ದೆ, ಶೂಟ್ ಮಾಡ್ಕೊಂಡಿದ್ದೆ.
ಹ್ಮ್ 2016 ಡಿಸೆಂಬರ್.
ಸೊ ಅದನ್ನ ಎಸ್ ಆವಾಗ ಅದರಲ್ಲಿರೋ ಸುಮ್ಮನೆ ಏನೋ ಗೊತ್ತಿಲ್ಲದೇನೆ ಒಂದೆರಡು ವಿಡಿಯೋ ಹಾಕಿದೆ, ಸಿಕ್ಕಾಪಟ್ಟೆ ವಿಡಿಯೋಸ್ ಓಡ್ತದು.
ಹ್ಮ್
ಸೊ ಆವಾಗ 300 ಫಾಲೋವರ್ಸ್ ಸಿಕ್ಕಿದ್ರು ನನಗೆ.
ಹ್ಮ್
ಸೊ ಅದಾದ ತಕ್ಷಣ ಮತ್ತೆ ಕಂಟಿನ್ಯೂಸ್ಲಿ ನನ್ನ ಕಂಟೆಂಟ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಅದೇ ಸಬ್ಸ್ಕ್ರೈಬರಿಂದ ನನ್ನ ಚಾನಲ್ ಸ್ಟಾರ್ಟ್ ಆಗಿದ್ದು. ಸೊ ಇದಕ್ಕಿಂತ ಮುಂಚೆ ಕೂಡ ನಾನು ಅವ್ರ ಫ್ಯಾನ್, ನಾನು ತುಂಬಾ ದಿನದಿಂದ ಫಾಲೋ ಮಾಡ್ತಾ ಇದ್ದೀನಿ, ಬುಕ್ಸ್ ಎಲ್ಲ ಕೂಡ ಓದ್ತಾ ಇರ್ತೀನಿ.
ಓಕೆ, ವಿವೇಕಾನಂದ ಅವ್ರದ್ದು ಒಂದು ಜನ್ಮದಿನದಿಂದಲೇ ನೀವು ಸ್ಟಾರ್ಟ್ ಮಾಡಿದ್ದೀರ ಅಂತ ಹೇಳಿದ್ರೆ, ನಮ್ಮ ವಿವೇಕಾನಂದರು ಕೂಡ ಯುವಕರಿಗೆ ಒಂದು ಸ್ಫೂರ್ತಿ.
ಎಸ್, ಹಾ,
ಅವ್ರದ್ದು ಸ್ಲೋಗನ್ಸ್ ಇರ್ಬೋದು, ಅವ್ರ ಕೋಟ್ಸ್ ಇರ್ಬೋದು, ಎಲ್ಲರೂ ಕೂಡ ಅವ್ರನ್ನ ಇಷ್ಟಪಡ್ತಾರೆ. ಅದೇ ರೀತಿಯಾಗಿ ನೀವು ಮಾಡ್ತಾ ಇದ್ರೆ ನಿಜವಾಗ್ಲೂ ಗ್ರೇಟ್.
yes,
ಅದ್ರ ಜೊತೆಗೆ ನಿಮ್ಮ ಸಿಸ್ಟಮ್ ಬಗ್ಗೆ ಮಾತಾಡ್ಲೇಬೇಕು ಇವಾಗ.
sure sure sure.
ಮುಂಚೆ ಯಾವ ರೀತಿ ಎಲ್ಲ ಸಿಸ್ಟಮ್ ಯೂಸ್ ಮಾಡ್ತಾ ಇದ್ರಿ, ಇವಾಗ ಯಾವ ರೀತಿ?
ಸೊ ಇದು ಫಸ್ಟ್ ನನ್ನ ಮೊದಲು PC ಅಪ್ಪ ಅಂತಂದ್ರೆ ಇದೆ, ಇದು PC ಇದೆ ಅಲ್ಲಿ ಕೆಳಗಡೆ.
ಓ, ಇಷ್ಟು ದೊಡ್ಡದಿತ್ತು.
ಇದು PC ಇತ್ತು. ಸೊ ಇದು ನನ್ನ ಫಸ್ಟ್ ಗೇಮಿಂಗ್ PC. Almost ಒಂದು 2,75,000 ರೂಪಾಯಿ ಕೊಟ್ಟಿದ್ದೀನಿ ನಾನು ಇದಕ್ಕೆ. ಸೊ ಇವಾಗ ಅದ್ರಲ್ಲೆಲ್ಲ ಕೆಟ್ಟೋಗಿದೆ, ಗ್ರಾಫಿಕ್ ಕಾರ್ಡ್ ಹಾಕಿಲ್ಲ, ಏನೂ ಇಲ್ಲ. ಸೊ ಅಪ್ಗ್ರೇಡ್ ಆದ ತಕ್ಷಣ ಸ್ವಲ್ಪ ಹಾಗೆ ಹೋಲ್ಡ್ ಮಾಡಿದೀವಿ ಅದನ್ನು.
2,75,000 ದುಡ್ಡು.
ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದೆ ಆವಾಗ ದುಡ್ಡು. ನಾನೆಲ್ಲ ಇದೇನು ನೋಡ್ತಾ ಇದ್ದೀರ ಸ್ಟುಡಿಯೋದಲ್ಲಿ, ಸೊ ಆಲ್ಮೋಸ್ಟ್ ನಾನು ಎಲ್ಲ ಇದನ್ನ ಯೂಟ್ಯೂಬ್ ಮನಿಯಿಂದಾನೇ ನಾನು ಮಾಡ್ಕೊಂಡಿರೋದು.
ವಾವ್.
ನಾನು ಇಲ್ಲಿ ಬೇರೆ ನಮ್ಮ ಫ್ಯಾಮಿಲಿ ಕಡೆಯಿಂದ ಸಪೋರ್ಟು ಆ ರೀತಿ ಏನಿಲ್ಲ. ಸೊ ನಾವೇನು ಮಾಡ್ಕೊಂಡಿದ್ವಿ ಎಲ್ಲ ಯೂಟ್ಯೂಬ್.
ಸ್ಟಾರ್ಟಿಂಗ್ ಸ್ಟ್ರಗ್ಲಿಂಗ್ ಆಗ್ನಿಲ್ವಾ ನಿಮ್ಗೆ ವಿಡಿಯೋ ಎಡಿಟಿಂಗ್ಗೆ?
ತುಂಬ ಇವಾಗ ನೋಡ್ಕೊಂಡ್ರಿ ನೀವು 7 ಇಯರ್ಸಲ್ಲಿ ಏನೆಲ್ಲ ಇದರಿಂದ ಆಗಿದೆ, ಇದರಿಂದ ಕಷ್ಟ ತುಂಬ ಕೂಡ ಆಗಿದೆ.
ಹ್ಮ್
ಸೊ ಎಸ್, ಇದೇ ರೀತಿ ಇದು ಸ್ಟಾರ್ಟಿಂಗಲ್ಲಿ ನಾನು ಗೇಮಿಂಗ್ ಚಾನಲ್ ಕೂಡ ಇತ್ತು ನಂದು. ಸೊ ಒಂದು ಆಲ್ಮೋಸ್ಟ್ ಒಂದು 34,000 ಫಾಲೋವರ್ಸ್ ಏನಿದ್ದಾರೆ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಇದನ್ನ ಬಿಲ್ಡ್ ಮಾಡ್ಕೊಂಡೆ.
ಓಕೆ, ಇವಾಗ ಗೇಮಿಂಗ್ ಚಾನಲ್ ಸ್ಟಾಪ್ ಮಾಡಿದ್ದೀರಾ?
ಇಲ್ಲ, ಒಂದು ಟೈಮಲ್ಲಿ ಒಂದು ಟ್ರೆಂಡ್ ಇತ್ತು, ಆ ಟೈಮಲ್ಲಿ ಫಾಲೋ ಮಾಡಿಬಿಟ್ಟು ಮತ್ತೆ ಸ್ಕಿಪ್ ಆಗಿದೆ.
ಗೇಮಿಂಗ್ ಚಾನಲಿಂದ ಎಷ್ಟು ದುಡ್ಡು ಮಾಡಿದ್ರಾ ನೀವು?
ಗೇಮಿಂಗ್ ಚಾನಲ್ ಇಲ್ಲ, ಅದು ಜಸ್ಟ್ ಒಂಥರ ನಾನು ಅಲ್ಲಿ ಏನು ಅರ್ನ್ ಮಾಡಿದ್ದೀನಿ ಅಂತ ಅನ್ನೋವಾಗ ಏನೂ ಇಲ್ಲ.
ಸುಮ್ಮನೆ ಕ್ರೇಜ್ಗೆ ಮಾಡಿದ್ದ.
ಎಸ್, ಕ್ರೇಜ್ಗೆ, ಖುಷಿ ಸಲುವಾಗಿ, ಆಡಿಯನ್ಸ್ ಕನೆಕ್ಷನ್ಗೆ, ಅದರ ಸಲುವಾಗಿ.
ಓಕೆ, ಯಾವ ಸಾಫ್ಟ್ವೇರ್ ಎಲ್ಲ ಯೂಸ್ ಮಾಡೋದು ನೀವು ವಿಡಿಯೋ ಎಡಿಟಿಂಗ್ಗೆಲ್ಲ?
ನಾನು ಮುಂಚೆ ನೋಡಿ ಇದರಲ್ಲಿ ಫಿಲ್ಮೋರ್ ಅಂತ ಒಂದು ವಂಡರ್ ಶೇರ್ ಫಿಲ್ಮೋರ್ ಅಂತ ಇತ್ತು. ಸೊ ಅದನ್ನ ಯೂಸ್ ಮಾಡ್ತಿದ್ವಿ.
ಹ್ಮ್
ಸೊ ಇದಾದ ತಕ್ಷಣ ನಾನು ಡೈರೆಕ್ಟ್ಲಿ ಮ್ಯಾಕ್ ಬುಕ್ ಸ್ವಿಚ್ ಆದೆ. ಸೊ ಅದು ಮ್ಯಾಕ್ ಬುಕ್ ಏರ್ M1 ಇದೆ.
ಓ ಓಕೆ, ಎಷ್ಟಾಯ್ತು ಅದಕ್ಕೆ?
ಸೊ ಅದಕ್ಕೆ 130 ಏನೋ ಕೊಟ್ಟಿದ್ದೀನಿ, ಸಮಥಿಂಗ್ 130 ಏನೋ. ಸೊ ಆಲ್ಮೋಸ್ಟ್ ಒಂದು 2.5 ವರ್ಷ ಆಯ್ತು ಇದನ್ನ ತಗೊಂಡು ನಾನು.
ಓಕೆ.
ಸೊ ಇದರಲ್ಲಿ ಫೈನಲ್ ಕಟ್ ಪ್ರೋನ ನಾವು ಸಾಫ್ಟ್ವೇರ್ ಯೂಸ್ ಮಾಡ್ತೀವಿ ವಿಡಿಯೋ ಎಡಿಟಿಂಗ್ ಎಲ್ಲ.
ಹ್ಮ್ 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 ಅದು
ಇದು ಮ್ಯಾಕ್ M2.
Okay. ಇದಕ್ಕೆ ಎಷ್ಟಾಯ್ತು ಇವಾಗ?
ಇದಕ್ಕೂ ಸೇಮ್ 135 ತನಕ ಆಗಿದೆ. ಸೊ ಇವಾಗ ನಿಮಗೆ ಅವಾಗ ಇವಾಗ ಪ್ರೈಸ್ ಕಂಪೇರ್ ಮಾಡ್ಕೊಂಡ್ರೆ 80,000 ರೂಪಾಯಿಗೆ ಸಿಕ್ಕತ್ತೆ ಇದು.
ಇದು ಅವಾಗ ನೀವು ತಗೊಂಡು ಎಷ್ಟು ದಿನ ಆಯ್ತು?
<laughs> ಇದು 1.5 ವರ್ಷ ಆಗಿರ್ಬೋದು.
1.5 ವರ್ಷ.
ಎಸ್.
ಓಕೆ. ನೀವೇನಾದ್ರೂ ಮೊಬೈಲಲ್ಲಿ ಏನಾದ್ರು ಸ್ಟಾರ್ಟಿಂಗ್ ಎಡಿಟಿಂಗ್ ಮಾಡ್ತಾ ಇದ್ರ?
ಹಾಂ, ಆಬ್ವಿಯಸ್ಲಿ ನಾನು ಮೊಬೈಲಲ್ಲೇ ಸ್ಟಾರ್ಟ್ ಮಾಡಿದ್ದೆ ಎಡಿಟಿಂಗ್ ಎಲ್ಲ.
ಓಕೆ, ಅದು ಕ್ಲಾರಿಟಿ ಎಲ್ಲ ಬರ್ತಾ ಇತ್ತಾ?
ಕ್ಲಾರಿಟಿ ಇರ್ತಿತ್ತು, ಬಟ್ ಎಡಿಟಿಂಗ್ ಸ್ವಲ್ಪ ಕಷ್ಟ ಆಗ್ತಿತ್ತು ಅಷ್ಟೇ.
ವಿಡಿಯೋ ಶೂಟ್ ಯಾವ ರೀತಿ ಮಾಡ್ತಾ ಇದ್ರಿ ಸ್ಟಾರ್ಟಿಂಗ್ ಲೆವೆಲ್ ಅಲ್ಲಿ? ಅಂದ್ರೆ ಯಾರಾದ್ರೂ ಕ್ಯಾಮ್ರಾಮನ್ ತಗೊಂಡಿದ್ರ ಅಥವಾ ನೀವೇನಾ?
ಇಲ್ಲ, ನಾನೇ ಮಾಡ್ಕೊಳ್ತಿದ್ದೆ. ಸೊ ವಿಡಿಯೋನಲ್ಲಿ ಲೈಕ್ ಬ್ಯಾಕ್ಗ್ರೌಂಡ್ ಅಂತಂದ್ರೆ ಮನೇಲೇನೋ ಹಿಂದೆ ಬಟ್ಟೆ ಹಾಕೊಂಡು, ಸೊ ಅದಕ್ಕೆ ಮಳಿ ಎಲ್ಲ ಹೊಡೆದ್ಬಿಟ್ಟು ಕೆಳಗಡೆ ಸ್ಪೇಸ್ ಇರ್ತಿತ್ತು, ಅದಕ್ಕೆ ಲೈಕ್ ಏನೋ ಸ್ಟೂಲ್ ಎಲ್ಲ ಇಟ್ಕೊಂಡು ಅದ್ರ ಮೇಲೆ ನಿಂತ್ಕೊಂಡು ಕ್ಯಾಮ್ರಾ ಹಾಕೊಂಡು ಶೂಟ್ ಮಾಡ್ತಿದ್ದೆ.
ಆವಾಗ ಮನೇಲಿ ಏನ್ ಹೇಳೋರು?
ಮನೇಲೆಲ್ಲ ನಗ್ತಿದ್ರು, ಏನ್ ಮಾಡ್ತಿದ್ಯಾ ಹುಚ್ಚರ್ ಥರ, ಇದು ಯಾಕೆ ಬೇಕಾಗಿತ್ತು ನಿನ್ಗೆ, ಗದ್ದೆ ಇದೆ, ದ್ರಾಕ್ಷಿ ತೋಟ ನೋಡೋಕೆ ಯಾರು ಇಲ್ಲ, ಅದನ್ನೆಲ್ಲ ಮಾಡ್ಕೊಂಡು ಹೋಗೋದ್ ಬಿಟ್ಟು ಏನ್ ಮಾಡ್ತಿದ್ಯಾ.
ಹಾ ಹಾ ಹ್ಮ್
ಸೊ ಇದೆಲ್ಲ 1.5 ವರ್ಷದ ತನಕ ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ಕಂಟೆಂಟ್ ಮಾಡಿದ ತಕ್ಷಣ ಇದು ಹಾಂ ಡೈಲಿ ಇರ್ತಾನೆ ಇತ್ತು.
ಹ್ಮ್ ಈ ಮಾತು ಡೈಲಿ ಇತ್ತು. ಅವಾಗ ನಿಮ್ಗೇನ್ ಅನ್ನಿಸ್ತಾ ಇತ್ತು?
ನನಗೇನಿಲ್ಲ, ನನಗಿದ್ರಲ್ಲಿ ಇಂಟ್ರೆಸ್ಟೇ ಇತ್ತು. ನಾನು ರೆಸ್ಟ್ ಬೇಯ್ದ್ರು ನನ್ಗೆ ಎಷ್ಟು ಯಾರೇ ಏನೇಂದ್ರು ನಾನು ಇದನ್ನೇ ಫಾಲೋ ಅಪ್ ಮಾಡ್ತಿದ್ದೆ. ಸೊ ಸ್ವಲ್ಪ ಸ್ವಲ್ಪ ನನ್ಗೆ ಯಾವಾಗ ಆಡಿಯನ್ಸ್ ರೆಸ್ಪಾನ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಗುಡ್ ಕಂಟೆಂಟ್ ಚೆನ್ನಾಗಿದೆ, ಕ್ವಾಲಿಟಿ tech youtuber, ಕನ್ನಡದ ಆನೆಸ್ಟ್ ಯೂಟ್ಯೂಬರ್, ಸೊ ಈ ರೀತಿ ಎಲ್ಲ ಕೇಳಿದಾಗ ನನ್ಗೆ ಇನ್ನಷ್ಟು ನಾನು ಡೀಪ್ ಆಗಿದ್ರಲ್ಲಿ ಹೋಗೋಕೆ ಸ್ಟಾರ್ಟ್ ಮಾಡಿದೆ.
ಓಕೆ, ನೀವು ಮುಂಚೆಯಿಂದಲೂ ಟೆಕ್ಕೀಸ್ ಅಂತ ಹೇಳಿದ್ರಿ. ಅಂದ್ರೆ ಇನ್ನು ಸ್ಟಡಿ ಮಾಡಿ ಎಲ್ಲ ಯಾವ ರೀತಿ ಮಾಡ್ತೀರಾ ನೀವು? ಯಾವ್ದಾದ್ರು ಒಂದು ಹೊಸದಾಗಿ ಒಂದು ಇನೋವೇಷನ್ ಮಾಡಿರ್ತಾರೆ, ಯಾವ್ದಾದ್ರು ಒಂದು ಪ್ರಾಡಕ್ಟ್ ಲಾಂಚ್ ಮಾಡಿರ್ತಾರೆ.
ಎಸ್ ಎಸ್ ಇದ್ರ ಬಗ್ಗೆ ಹೆಂಗಿರತ್ತಂದ್ರೆ ಇವಾಗ ನಾವು ಡೀಪ್ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತೀವಿ. ಸೊ ಎಲ್ಲಕ್ಕಿಂತ ಫಸ್ಟ್ ಅಂತಂದ್ರೆ ನನ್ನ ಹತ್ರ ಒಂದು ಯಾವುದೇ ಸ್ಮಾರ್ಟ್ ಫೋನು ಗ್ಯಾಜೆಟ್ ಬಂತಂದ್ರೆ ನಾನು ಅದ್ರಲ್ಲಿ ಸಿಮ್ ಕಾರ್ಡ್ ಹಾಕ್ಬಿಟ್ಟು ನಾನು ಅದನ್ನ ಟೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಕ್ಯಾಮ್ರಾ ಯಾವ ರೀತಿ ಬರುತ್ತೆ, ಸೊ ಇದರಲ್ಲಿ ಅಪ್ಡೇಟ್ಸ್ಗಳು ಯಾವ ರೀತಿ ಕೊಡ್ತಾ ಇದ್ದಾರೆ, ಏನು ಫೀಚರ್ಸ್ಗಳಿದೆ, ಸೊ ಇದೆಲ್ಲ ಡೀಪಾಗಿ ಟೆಸ್ಟ್ ಮಾಡಿಬಿಟ್ಟು ಗೇಮಿಂಗ್ ಮಾಡ್ತೀವಿ, ಬಿಸಿ ಆಗತ್ತೆ ನೋಡ್ತೀವಿ. ಸೊ ಇದನ್ನೆಲ್ಲ ಕಂಪ್ಲೀಟ್ಲಿ ಟೆಸ್ಟ್ ಮಾಡಿಬಿಟ್ಟೆ ನಾವು ಡೈರೆಕ್ಟ್ಲಿ ಆಮೇಲೆ ರಿವ್ಯೂ ಬರ್ತೀವಿ.
ಓಕೆ, ಮುಂಚೆನೆ ಟೆಸ್ಟ್ ಎಲ್ಲ ಮಾಡಿ ರಿವ್ಯೂ ಮತ್ತೆ ರಿಸರ್ಚ್ ಎಲ್ಲ ಮಾಡಿ ಅದಾದ ನಂತರ ಇದು ಮಾಡೋದು.
ಎಸ್ ಎಸ್
ಒಂದು ದಿನಕ್ಕೆ ಎಷ್ಟು ವಿಡಿಯೋನ ಅಪ್ಲೋಡ್ ಮಾಡ್ತೀರಾ? ಎಷ್ಟು ರೀಲ್ಸ್ ಇರುತ್ತೆ ನಿಮ್ದು?
ನಾವು ದಿನಾಲೂ ಒಂದು ರೀಲ್ಸ್ ಅಂತ ನಾವು ಟಾರ್ಗೆಟ್ ಹಾಕೊಂಡಿರ್ತೀವಿ. ಬಟ್ ನೋಡಿ, ನಾನು ಯೂಸ್ವಲಿ ನಾನು ಮೇನ್ ಫೋಕಸ್ ಮಾಡೋದಪ್ಪ ಅಂತಂದ್ರೆ, ಮತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಮ ಚಾನಲ್ ನಾವು ಫೇಮಸ್ ಇರೋದಪ್ಪ ಅಂದರೆ ಒಂದು ಕ್ವಾಲಿಟಿ ಕಂಟೆಂಟ್ ಕ್ರಿಯೇಟರ್ ಮತ್ತೊಂದು ಆನೆಸ್ಟ್ ಕ್ರಿಯೇಟರ್. ಸೊ ಈ ಎರಡು ಮೋಟಿವೇಶನ್ ಇಂದಾನೆ ನಾವು ತುಂಬ ಒಳ್ಳೊಳ್ಳೆ ಕೆಲಸ ತೊಗೊಂಡು ಬರ್ತಾ ಇದ್ವಿ. ಸೊ ಇಲ್ಲಿ ನಾವು ಒಂದು ರೀಲ್ ಎಡಿಟ್ ಮಾಡೋಕ್ಕೆ ಆಲ್ಮೋಸ್ಟ್ ಒಂದು ಡೇ ಟೈಮ್ ತೊಗೊಳ್ತೀವಿ.
ಒಂದ್ ರೀಲ್ಗೆ?
ಒಂದು ರೀಲ್ ಎಡಿಟ್ ಮಾಡೋಕ್ಕೆ ಒಂದು ಡೇ ಟೈಮ್ ತೊಗೊಳ್ತೀವಿ.
ಓಕೆ,
ಸೊ ಶೂಟಿಂಗಲ್ಲಿ ಕೂಡ ಅದೇ ರೀತಿ ಇವಾಗ ಗ್ಯಾಜೆಟ್ಸ್ ಎಲ್ಲ ಐತಂತಂದ್ರೆ ಅದನ್ನ ರಿಯಲ್ ಆಗಿ ರಿಯಲ್ ಲೈಫಲ್ಲೇ ಟೆಸ್ಟ್ ಮಾಡಿಬಿಟ್ಟು ಎಕ್ಸ್ಪೀರಿಯನ್ಸ್ನ ನಾವು ಶೇರ್ ಮಾಡ್ತಾ ಇರ್ತೀವಿ. ಸೊ ಅದಕ್ಕೂ ತುಂಬ ಒಳ್ಳೊಳ್ಳೆ ಗ್ಯಾಜೆಟ್ಸ್ಗಳಿತ್ತಂದ್ರೆ ಡೆಫಿನೆಟ್ಲಿ ಅದಕ್ಕೆ ಹಾಫ್ ಡೇ, ಕೆಲವೊಂದು ಟೈಮ್ ಫುಲ್ ಫುಲ್ ಡೇ ಕೂಡ ಹೋಗುತ್ತೆ. ಈಗ ಯಾವುದೋ ಒಂದು ಬೈಕ್ ಎಸೆಸರಿ ತೊಗೊಂಡಿದ್ವಿ ಅಂತಂದರೆ ಅದನ್ನ ಔಟ್ಡೋರ್ ಶೂಟ್ ಮಾಡಬೇಕು, ಓಡಾಡಿಸ್ಬೇಕು, ಅದ್ರಲ್ಲಿ ಏನಿದೆ ಆ ಫೀಚರ್ಸ್ ಹೇಳಬೇಕು, ಅದಕ್ಕೆ ಆಲ್ಮೋಸ್ಟ್ ಒನ್ ಡೇ ಆಗುತ್ತೆ. ಇನ್ನು ಯೂಟ್ಯೂಬಲ್ಲಂತೂ ಟೆಸ್ಟ್ ಮಾಡಿ ನಾವೊಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡೋಕ್ಕೆ ಒಂದು 3-4 ಡೇಸ್ ಆದರೂ ಬೇಕು ಯೂಟ್ಯೂಬ್.
ಒಂದು
ಹಾಂ ಎಸ್, ವಿಡಿಯೋ ಎಡಿಟಿಂಗ್ ಆಲ್ಮೋಸ್ಟ್ ತುಂಬ ಒಂದು ಲೈಕ್ ಡೀಪ್ ರಿವ್ಯೂ ವಿಮರ್ಶೆ ಬಿಡುತ್ತೆ ಅಂತಂದರೆ 1.5 ಡೇ ಆಗುತ್ತೆ ಎಡಿಟಿಂಗ್.
ಅಷ್ಟು ಪೇಷನ್ಸ್ ಎಲ್ಲಿಂದ ಬಂತು ಸೋಮ್ಸ್ಗೆ?
ಡೆಫಿನೆಟ್ಲಿ ಅದೊಂಥರ ನನಗೆ ಎಡಿಟಿಂಗ್ ಮತ್ತು ಶೂಟಿಂಗ್ ನಾನು ಮುಂಚೆ ಮೊದಲಿಂದಾನೇ ನಾನು ಇದರಲ್ಲೇ ಇಂಟ್ರೆಸ್ಟೆಡ್.
ಇದನ್ನೇ ಫಾಲೋ ಮಾಡ್ತಾ ಬಂದಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ಗಳು ನಾನು ಎಡಿಟ್ ಮಾಡ್ತಿದ್ದೆ. ಸೊ ಇವಾಗ ರೀಸೆಂಟ್ಲಿ ಒಂದು 2 ವರ್ಷ 2.5 ವರ್ಷ ಆಯಿತು. ಸೊ ನಮ್ಮ ಟೀಮ್ ಕೂಡ ಇದೆ, ತುಂಬ ಒಳ್ಳೆ ಕೆಲಸ ಮಾಡುತ್ತೆ.
ಓಕೆ, ಇವಾಗ ಎಡಿಟಿಂಗ್ ಅಂತ ಬಂದಾಗ ನೀವೇನಾದ್ರೂ ಯಾವ್ದಾದ್ರು ಕ್ಲಾಸ್ಗೆ ಹೋಗಿದ್ರ ಅಥವಾ ಹೇಗೆ ಕಲ್ತಿದ್ದು ನೀವು?
ಏನು ಯಾವುದೂ ಕ್ಲಾಸ್ಗೆ ಹೋಗಿಲ್ಲ, ಎಲ್ಲ ಯೂಟ್ಯೂಬಲ್ಲೇ ಇಂಟರ್ನೆಟ್ಟಿಂದ ನೋಡೇ ಕಲ್ತಿದ್ದು.
ವೀಕ್ಷಕರೇ, ನೀವು ನೋಡಿದ್ರಲ್ಲ ಟೆಕ್ಕಿ ಸೋಮ್ಸ್ ಅವ್ರದ್ದು ಆಫೀಸ್. ಇನ್ನೂ ತುಂಬಾ ಇದೆ ಆಫೀಸಲ್ಲಿ ನಿಮಗೆ ತೋರಿಸೋದು, ಎಕ್ಸ್ಪ್ಲೋರ್ ಮಾಡೋದು. ಅದ್ರ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಟೆಕ್ಕಿ ಸೋಮ್ಸ್ ಅವರ ಬದುಕಿನ ಕತೆ ಮುಂದುವರಿಯುತ್ತೆ. ಧನ್ಯವಾದಗಳು ಸ್ನೇಹಿತರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.